ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ತಿಂಡಿಗೆ ದಿಢೀರಾಗಿ ಮಾಡ್ಕೊಳ್ಬಹುದಾದಂತ ಒಂದು ದೋಸೆ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಅಕ್ಕಿ, ಬೇಳೆ, ಅವಲಕ್ಕಿ ಯಾವುದು ನೆನೆಸೋ ಅವಶ್ಯಕತೆ ಇಲ್ಲದೆ ರಾತ್ರಿ ಉಳಿದಿರುವ ಅನ್ನದಿಂದ ಮಾಡಿರುವಂತದ್ದು. ತುಂಬಾನೇ ರುಚಿಯಾಗಿರುತ್ತೆ, ಹಾಗೆ ತುಂಬಾನೇ ಸಾಫ್ಟ್ ಆಗಿ ಬೇಗ ಅಂತ ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಕೊಳ್ಬಹುದಾದಂತ ದೋಸೆ. ಅದನ್ನ ಇವತ್ತು ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನಾನು ಒಂದು ಅಗಲವಾಗಿರೋ ಪಾತ್ರೆ ತೆಗೆದುಕೊಂಡು ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಅಂತ ಹೇಳ್ತೀವಲ್ವಾ, ಸಣ್ಣ ರವೆ ಬರುತ್ತೆ, ಅದನ್ನ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರ್ ಹಾಕಿ ಆ ರವೆನ ಇದ್ರಲ್ಲಿ ಒಂದು ಐದು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ನೋಡ್ತಾ ಇದ್ದೀರಲ್ಲ, ರವೆ ಮುಳುಗುವಷ್ಟು ನೀರ್ ಹಾಕಿ ಇದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಗೆ ಬೇಕಿದ್ರೆ ಒಂದ್ಸಲ ಆ ನೀರನ್ನ ಚೆಲ್ಲಿ ಮತ್ತೆ ಕೂಡ ಮುಳುಗುವಷ್ಟು ನೀರ್ ಹಾಕಿ ಹಾಗೆ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಸೈಡಿಗೆ ಇಡ್ಬೋದು. ಆ ನಂತರ ಇದನ್ನ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೀರು ಎಲ್ಲ ಹೀರ್ಕೊಂಡು ತುಂಬಾ ಸಾಫ್ಟ್ ಆಗಿ ಆ ಅರಳಿದೆ ರವೆ. ಇವಾಗ ನಾವು ಇದನ್ನ ಒಂದು ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಇದರಲ್ಲಿರುವ ನೀರು ಹಾಗೆ ಇರ್ಲಿ, ಅದನ್ನೇನು ತೆಗೆಯೋದು ಬೇಡ. ಇದನ್ನ ನೀವು ಒಂದು ಹದಿನೈದು ನಿಮಿಷದಲ್ಲಿ ಬೆಳಿಗ್ಗೆ ಗಡಿಬಿಡಿ ಟೈಮಲ್ಲಿ ಮಾಡ್ಕೊಳ್ಬೋದು. ಆ ರಾತ್ರಿ ಅಕ್ಕಿ ನೆನೆಸಿ ಮಾಡೋದು ಎಲ್ಲ ಒಂದೊಂದ್ ಟೈಮ್ ನೆನಪಾಗಲ್ಲ, ಒಂದೊಂದ್ ಟೈಮ್ ಮಾಡೋಕೆ ಇಷ್ಟ ಇರಲ್ಲ, ಅಂತ ಟೈಮಲ್ಲಿ ದಿಢೀರ್ ಅಂತ ಮಾಡ್ಕೊಳ್ಬೋದಾದಂತ ರೆಸಿಪಿ ಇದು. ಇವಾಗ ರವೆ ಹಾಕಿದ್ಮೇಲೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಹುಳಿ ಮೊಸರು ತೆಗೆದುಕೊಂಡಿದ್ದೀನಿ, ಗಟ್ಟಿಯಾಗಿರುವಂತದ್ದು. ಆನಂತರ ಇಲ್ಲಿ ನಾನು ಆ ಒಂದು ಕಪ್ ಆಗುವಷ್ಟು ಅದೇ ಕಪ್ ಮೆಜರ್ಮೆಂಟ್ ಅಲ್ಲಿ ಅನ್ನ, ಆ ರಾತ್ರಿ ಉಳ್ದಿರುತ್ತಲ್ವಾ ಆ ಅನ್ನನ ಹಾಕೊಂಡಿದ್ದೀನಿ. ನೀವು ಈ ಜಾಗದಲ್ಲಿ ಅವಲಕ್ಕಿ ಇದ್ರೆ ಅವಲಕ್ಕಿ ಕೂಡ ಹಾಕೊಳ್ಬೋದು. ಅನ್ನ ಹಾಕಿದ್ರುನು ತುಂಬಾನೇ ಚೆನ್ನಾಗಿ ಸಾಫ್ಟ್ ಆಗಿ ಬರುತ್ತೆ ದೋಸೆ. ಇವಾಗ ಇದನ್ನ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ ಬರ್ಬೇಕು. ತುಂಬಾನೇ ಫೈನ್ ಆಗಿ ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟ್ ಆಗಿ ಆಗಿದೆ ಅಂತ. ಕೈಯಲ್ಲಿ ಮುಟ್ಟಿದ್ರೆ ಒಂದು ಚೂರು ಏನು ಸಿಗ್ಬಾರ್ದು, ಅಷ್ಟು ಫೈನ್ ಆಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದಕ್ಕೆ ಗ್ರೈಂಡ್ ಮಾಡ್ಕೊಳ್ಳುವಾಗ ನೀರೇನು ಹಾಕ್ಬೇಡಿ, ಯಾಕಂದ್ರೆ ಮೊಸರು ಮೊಸರಲ್ಲಿ ನೀರಿರುತ್ತೆ, ಹಾಗೆ ರವೆನೂ ಕೂಡ ನೀರಲ್ಲಿ ನೆನೆಸಿರೋದ್ರಿಂದ ಅದೇ ನೀರಲ್ಲಿ ಸಾಕಾಗುತ್ತೆ. ಈಗ ನಾನು ಅದೇ ಪಾತ್ರೆಗೆ ಇದನ್ನ ಶಿಫ್ಟ್ ಮಾಡ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ವಾ, ಇಷ್ಟೇ ಹದದಲ್ಲಿ ಸಾಕು, ಇದಕ್ಕಿನ್ನೇನು ನೀರೇನು ಹಾಕೋದಿಕ್ಕೆ ಹೋಗ್ಬೇಡಿ. ಆ ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಇದನ್ನ ದಿಢೀರಾಗಿ ಮಾಡೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನು ಹಾಕೊಂಡಿದ್ದೀನಿ. ನೀವು ಅಡ್ಗೆ ಸೋಡಾ ಸೋಡಾ ಇದ್ರೂ ಕೂಡ ಅದನ್ನು ಹಾಕೊಳ್ಬೋದು. ಇದ್ರ ಮೇಲೆ ಆ ಈನು ಮೇಲೆ ಸ್ವಲ್ಪ ನಿಂಬೆ ರಸನ ಹಾಕ್ತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ಅದು ಆಕ್ಟಿವೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದೆರಡು ಹನಿ ಆಗುವಷ್ಟು ನಿಂಬೆ ರಸ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡಿ, ಒಂದೆರಡು ಸೆಕೆಂಡು. ಆ ನಂತರ ಇದನ್ನ ಆ ದೋಸೆ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು.
ಯಾವುದೇ ತಿಂಡಿನ ಇನ್ಸ್ಟೆಂಟ್ ಆಗಿ ಮಾಡ್ಬೇಕಂದ್ರೆ ಇಲ್ಲ ಸೋಡಾ ಇಲ್ಲ ಈ ತರ ಏನು ಯಾವ್ದಾದ್ರು ಹಾಕಿದ್ರೆ ಆ ಈಸಿ ಆಗುತ್ತೆ. ಏನು ಯಾವಾಗ್ಲೂ ಮಾಡೋದಿಲ್ಲ ಅಲ್ವಾ ನಾವು, ಒನ್ಸ್ ಇನ್ ಅ ವೈಲ್ ಮಾಡೋದು, ಹಾಗಾಗಿ ಏನು ತೊಂದ್ರೆ ಇಲ್ಲ, ಮಾಡ್ಕೊಳ್ಬೋದು ದಿಡೀರ್ ಅಂತ ಮಾಡ್ಕೊಳ್ಳುವಾಗ. ಆ ಇವಾಗ ನಾನು ಇದನ್ನ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಟೈಮ್ ಇದ್ರೆ ಇಡಿ, ಇಲ್ಲ ಅಂದ್ರೆ ಹಾಗೆ ದಿಡೀರ್ ಸೈಡ್ ಅಲ್ಲಿ ಅಂತ ಮಾಡ್ಕೊಳ್ಬೋದು. ಇವಾಗ ನಾನು ಇನ್ನೊಂದ್ಸಲ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಮಿಕ್ಸ್ ಮಾಡಿ ಆ ನಂತರ ನೀವು ದೋಸೆ ಮಾಡ್ಕೊಳ್ಬೋದು. ಇದು ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ಮಾಡ್ಕೊಡ್ಬೋದು ನೀವು. ಮನೆಯಲ್ಲಿ ತಿನ್ನೋದಕ್ಕೂ ಕೂಡ ಬೆಳಗಿನ ತಿಂಡಿಗೆ ಆರಾಮಾಗಿ ಬಿಸಿ ಬಿಸಿ ದೋಸೆ ತಿನ್ಬೋದು. ಇದ್ರ ಜೊತೆಲಿ ಚಟ್ನಿ, ಸಾಂಬಾರ್ ಎಲ್ಲದೂ ಒಳ್ಳೆ ಚೆನ್ನಾಗೇ ಇರುತ್ತೆ. ಈಗ ನಾನು ದೋಸೆ ಕಾವಲಿಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಅದು ಹಚ್ಚಿ ದೋಸೆ ಕಾವಲಿ ಬಿಸಿ ಆದ್ಮೇಲೆ ನೀವು ಈ ತರ ಸೆಟ್ ದೋಸೆ ತರ ಬೇಕಾದ್ರೂ ಮಾಡ್ಕೊಳ್ಬೋದು, ಇಲ್ಲ ತೆಳುವಾಗಿ ಅಗ್ಲ ಕೂಡ ಮಾಡ್ಕೊಳ್ಬೋದು. ನಾನು ಈ ತರ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಸೌಟಾಗುವಷ್ಟು ಹಿಟ್ಟು ಹಾಕಿ ಅದ್ರ ಮೇಲೆ ಸ್ವಲ್ಪ ಹೀಗೆ ಸ್ಪ್ರೆಡ್ ಮಾಡಿದ್ರೆ ಸಾಕು. ಇನ್ನೇನು ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ. ಫಸ್ಟಿಗೆ ಒಂದ್ಸಲ ಎಣ್ಣೆ ಹಾಕಿ ಸಾಕು, ಮತ್ತೆ ಮತ್ತೆ ಎಣ್ಣೆ ಹಾಕಿ ಮಾಡ್ಬೇಕು ಅಂತ ಏನ ಇರಲ್ಲ, ಹಾಗೆ ಕೂಡ ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದು ಕಣ್ಣು ಕಣ್ಣು ಹತ್ರ ಹೋಲ್ ಹೋಲ್ ಬಿದ್ದಿದೆ ಅಲ್ವಾ. ಇವಾಗ ಇನ್ನೊಂದ್ ಸೈಡ್ ನಾನು ಮಚ್ಚಿ ಹಾಕಿ ಅದನ್ನು ಕೂಡ ಮೀಡಿಯಂ ಫ್ಲೇಮ್ ಅಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಇದು. ಈ ದೋಸೆ ತುಂಬಾನೇ ರುಚಿಯಾಗಿರುತ್ತೆ ತಿನ್ನೋದಕ್ಕೂ ಕೂಡ. ನೋಡ್ತಾ ಇರ್ಬೋದು ನೀವು. ಹಾಗೆ ತುಂಬಾ ಸಾಫ್ಟ್ ಆಗಿ ಕೂಡ ಬಂದಿತ್ತು. ಆ ನೀವು ಕೂಡ ಇದೇ ರೀತಿ ಮೆಥಡ್ ಅಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅನ್ನ ಉಳಿದಿದ್ರೆ ಅನ್ನದಿಂದ ಮಾಡ್ಕೊಳ್ಬೋದ ಮಾಡ್ಕೊಳ್ಬೋದಾದಂತ ರೆಸಿಪಿ. ಹಾಗೆ ಆ ತಿನ್ನೋದಕ್ಕೂ ದೋಸೆ ಮಾಡೋದಕ್ಕೂ ಏನು ಕಷ್ಟ ಆಗಲ್ಲ, ತಿನ್ನೋದಕ್ಕೂ ಅಷ್ಟೇ ತುಂಬಾನೇ ರುಚಿಯಾಗಿರುವಂತದ್ದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಕಮೆಂಟ್, ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you in the next video. Bye bye.